ಗೀತಾ ಮಹಾತ್ಮೆ. ಅಜ್ಞಶ್ಚಾಶ್ರದ್ಧಧಾನಶ್ಚ ಸಂಶಯಾತ್ಮಾ ವಿನಶ್ಯತಿ ನಾಯಂ ಲೋಕೋಸ್ತಿ ನ ಪರಃ ನ ಸುಖಂ ಸಂಶಯಾತ್ಮನಃ. ಅಜ್ಞಾನಿಗಳು, ಶ್ರದ್ಧೆಯಿಲ್ಲದವರು ಅಪೌರುಷೇಯ ಧರ್ಮ ಗ್ರಂಥಗಳಲ್ಲಿ ಸಂಶಯಪಡುತ್ತಾರೆ. ಸಂಶಯಾತ್ಮನಾದವನಿಗೆ ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಸುಖವಿಲ್ಲ ಎಂಬುದನ್ನು ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ನಲವತ್ತನೇ ಶ್ಲೋಕದಲ್ಲಿ ವಿವರಿಸಲಾಗಿದೆ. ಇಲ್ಲಿ ಅಶ್ರದ್ಧಾನಃ ಅಂದರೆ ಶ್ರದ್ಧೆಯಿಲ್ಲದವನು, ಗುರುವಿನ ಮಾತಿನ ಮೇಲಾಗಲಿ ವೇದಶಾಸ್ತ್ರೋಕ್ತಿಗಳ ಮೇಲಾಗಲಿ ನಂಬಿಕೆ ಇಲ್ಲದವನು ಎಂದರ್ಥ. ಯಾರ ಮೇಲೂ ನಂಬಿಕೆ ಇಲ್ಲದೆ, ಯಾವುದರಲ್ಲಿಯೂ ಶ್ರದ್ಧೆ ಇಲ್ಲದೆ ನಿರಂತರವಾಗಿ ಸಂಶಯದಲ್ಲಿರುವ ವ್ಯಕ್ತಿಯು ಅತಿ ಶೀಘ್ರದಲ್ಲಿ ನಾಶವಾಗುತ್ತಾನೆ. ಅಲ್ಲದೆ ಸಂಸ್ಕೃತದಲ್ಲಿ ಸಂಶಯ ಎಂಬ ಪದಕ್ಕೆ ಕೇವಲ ಸಂದೇಹ ಎಂದಷ್ಟೇ ಅರ್ಥವಲ್ಲ, ಅನಿಶ್ಚಿತತೆ ಅಥವಾ ಇನ್ನು ಯಾವುದೇ ನಿರ್ಧಾರಕ್ಕೆ ಬಾರದ ಅನಿರ್ಧಾರಿತ ಸ್ಥಿತಿ ಎಂಬುದಾಗಿಯೂ ಅರ್ಥೈಸಬಹುದು. ಯಾವುದೇ ನಿರ್ಧಾರಕ್ಕೆ ಬರಲಾಗದ ವ್ಯಕ್ತಿಯು ಒಂದು ರೀತಿಯಲ್ಲಿ ಗೊಂದಲಕ್ಕೊಳಗಾಗಿರುತ್ತಾನೆ. ಇದರಿಂದಾಗಿ ಆತನು ಬಲು ಬೇಗ ನಾಶವಾಗುತ್ತಾನೆ. ಅದನ್ನೇ ಸಂಶಯಾತ್ಮ ವಿನಶ್ಯತಿ ಎಂದರೆ ನಿರ್ಧಾರಕ್ಕೆ ಬರಲಾಗದವನು ನಾಶವಾಗುತ್ತಾನೆ ಎನ್ನಲಾಗಿದೆ. ಧರ್ಮ ಗ್ರಂಥಗಳ ತತ್ವಗಳನ್ನು ಶ್ರದ್ಧೆಯಿಂದ ಅನುಸರಿಸಬೇಕು. ಇದರಿಂದ ಜ್ಞಾನವೇದಿಕೆಗೆ ಏರಬಹುದು. ಆಧ್ಯಾತ್ಮಿಕ ತಿಳುವಳಿಕೆಯ ದಿವ್ಯ ವೇದಿಕೆಯನ್ನು ಏರಲು ಈ ಜ್ಞಾನವು ನೆರವಾಗುತ್ತದೆ. ಆಧ್ಯಾತ್ಮಿಕ ಮುಕ್ತಿಯಲ್ಲಿ ಸಂಶಯಾತ್ಮರಿಗೆ ಸ್ಥಾನವಿಲ್ಲ. ಗುರು ಶಿಷ್ಯ ಪರಂಪರೆಯಲ್ಲಿ ಬಂದ ಹಿರಿಯ ಆಚಾರ್ಯರ ದೃಢ ಹೆಜ್ಜೆಗಳನ್ನು ಅನುಸರಿಸಿ ಯಶಸ್ಸನ್ನು ಪಡೆಯಬೇಕು. ಹರಿ ಓಂ.